ಲಕ್ಷ್ಮೀ ಸನ್ನಿಧಿಯೊಳಭಿಷೇಕ, ನಮ್ಮ ನಾರಾಯಣಿ ಸನ್ನಿಧಿಯೊಳಭಿಷೇಕ. ಗೋಕ್ಷೀರ ತಂದಿರುವೆ ಲಕ್ಷ್ಮಿಯೇ, ನಿನಗೆ ಕ್ಷೀರಾಭಿಷೇಕವಮ್ಮ ನಾರಾಯಣಿಯೇ. ಶುದ್ಧ ಮೊಸರು ತಂದಿರುವೆ ಲಕ್ಷ್ಮಿಯೇ, ನಿನಗೆ ದಧಿ ಅಭಿಷೇಕವಮ್ಮ ನಾರಾಯಣಿಯೇ. ಆಕಳ ತುಪ್ಪ ತಂದಿರುವೆ ಲಕ್ಷ್ಮಿಯೇ, ನಿನಗೆ ಘೃತಾಭಿಷೇಕವಮ್ಮ ನಾರಾಯಣಿಯೇ. ಶುದ್ಧ ಜೇನು ತಂದಿರುವೆ ಲಕ್ಷ್ಮಿಯೇ, ನಿನಗೆ ಮಧುರಾಭಿಷೇಕವಮ್ಮ ನಾರಾಯಣಿಯೇ. ಕಲ್ಲು ಸಕ್ಕರೆ ತಂದಿರುವೆ ಲಕ್ಷ್ಮಿಯೇ, ನಿನಗೆ ಶರ್ಕರಾಭಿಷೇಕವಮ್ಮ ನಾರಾಯಣಿಯೇ. ಮಧುರ ಫಲ ತಂದಿರುವೆ ಲಕ್ಷ್ಮಿಯೇ, ನಿನಗೆ ಫಲಾಭಿಷೇಕವಮ್ಮ ನಾರಾಯಣಿಯೇ. ಗಂಗಾ ಜಲ ತಂದಿರುವೆ ಲಕ್ಷ್ಮಿಯೇ, ನಿನಗೆ ಗಂಗಾಭಿಷೇಕವಮ್ಮ ನಾರಾಯಣಿಯೇ. ಪನ್ನೀರು ತಂದಿರುವೆ ಲಕ್ಷ್ಮಿಯೇ, ನಿನಗೆ ಪನ್ನೀರಾಭಿಷೇಕವಮ್ಮ ನಾರಾಯಣಿಯೇ. ಪಂಚಪುಷ್ಪ ತಂದಿರುವೆ ಲಕ್ಷ್ಮಿಯೇ, ನಿನಗೆ ಪುಷ್ಪಾಭಿಷೇಕವಮ್ಮ ನಾರಾಯಣಿಯೇ. ಗಂಧವ ತಂದಿರುವೆ ಲಕ್ಷ್ಮಿಯೇ, ನಿನಗೆ ಗಂಧಾಭಿಷೇಕವಮ್ಮ ನಾರಾಯಣಿಯೇ. ಅರಿಶಿನ ತಂದಿರುವೆ ಲಕ್ಷ್ಮಿಯೇ, ನಿನಗೆ ಹರಿದ್ರಾಭಿಷೇಕವಮ್ಮ ನಾರಾಯಣಿಯೇ. ಕುಂಕುಮ ತಂದಿರುವೆ ಲಕ್ಷ್ಮಿಯೇ, ನಿನಗೆ ಕುಂಕುಮಾಭಿಷೇಕವಮ್ಮ ನಾರಾಯಣಿಯೇ. ಅಕ್ಷತೆಯ ತಂದಿರುವೆ ಲಕ್ಷ್ಮಿಯೇ, ನಿನಗೆ ಅಕ್ಷತಾಭಿಷೇಕವಮ್ಮ ನಾರಾಯಣಿಯೇ. ಬಂಗಾರ ತಂದಿರುವೆ ಲಕ್ಷ್ಮಿಯೇ, ನಿನಗೆ ಸುವರ್ಣಾಭಿಷೇಕವಮ್ಮ ನಾರಾಯಣಿಯೇ. ಮುತ್ತುರತ್ನ ತಂದಿರುವೆ ಲಕ್ಷ್ಮಿಯೇ, ನಿನಗೆ ರತ್ನಾಭಿಷೇಕವಮ್ಮ ನಾರಾಯಣಿಯೇ. ವಸ್ತ್ರಗಳ ತಂದಿರುವೆ ಲಕ್ಷ್ಮಿಯೇ, ನಿನಗೆ ವಸ್ತ್ರಗಳ ಅರ್ಪಿಸುವೆ ನಾರಾಯಣಿಯೇ. ಲಕ್ಷ್ಮೀ ಸನ್ನಿಧಿಯೊಳಭಿಷೇಕ, ನಮ್ಮ ನಾರಾಯಣಿ ಸನ್ನಿಧಿಯೊಳಭಿಷೇಕ. ಲಕ್ಷ್ಮೀ ಸನ್ನಿಧಿಯೊಳಭಿಷೇಕ, ನಮ್ಮ ನಾರಾಯಣಿ ಸನ್ನಿಧಿಯೊಳಭಿಷೇಕ. ನಮ್ಮ ನಾರಾಯಣಿ ಸನ್ನಿಧಿಯೊಳಭಿಷೇಕ, ನಮ್ಮ ನಾರಾಯಣಿ ಸನ್ನಿಧಿಯೊಳ ಅಭಿಷೇಕ.